ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಸುಂದರ ಕಾಂಡದಲ್ಲಿ ಹನುಮಂತನು ವಿರೂಪಾಕ್ಷನೇ ಮೊದಲಾದ ಐದು ಮಂದಿ ಸೇನಾಪತಿಗಳನ್ನು ಕೊಂದುದು ಎಂಬ ನಲವತ್ತು ಆರನೆಯ ಸರ್ಗಕ್ಕೆ ಸ್ವಾಗತ. ಮಹಾತ್ಮನಾದ ಹನುಮಂತನು ಆ ಏಳು ಮಂದಿ ಮಂತ್ರಿಕುಮಾರರನ್ನು ಕೊಂದನೆಂಬ ಸುದ್ದಿಯನ್ನು ಕೇಳಿದ ಮೇಲೆ ರಾವಣನಿಗೆ ಮನಸ್ಸಿನಲ್ಲಿ ಸ್ವಲ್ಪ ಭಯವು ಹುಟ್ಟಿತು. ಆದರೂ ತನ್ನ ಭಯವನ್ನು ಹೊರಕ್ಕೆ ಕಾಣಿಸಿಕೊಳ್ಳದೆ ತನ್ನ ಇಂಗಿತಗಳನ್ನು ಮರೆಸಿಟ್ಟುಕೊಂಡು ಮುಂದೆ ಮಾಡಬೇಕಾದುದೇನೆಂದು ಚೆನ್ನಾಗಿ ಪರ್ಯಾಲೋಚಿಸಿದನು. ಆಮೇಲೆ ಆತನು ದುರ್ಧರನೆಂದು, ವಿರೂಪಾಕ್ಷನೆಂದು, ಯೂಪಾಕ್ಷನೆಂದು, ವೀರನಾದ ಪ್ರಘಸನೆಂದು, ಭಾಸಕರ್ಣನೆಂದು ತನ್ನಲ್ಲಿ ಪ್ರಸಿದ್ಧರಾದ ಐದು ಮಂದಿ ರಾಕ್ಷಸ ಸೇನಾಪತಿಗಳನ್ನು ಕರೆಸಿದನು. ಅವರಲ್ಲಿಯೋ ಒಬ್ಬೊಬ್ಬರು ರಾಜನೀತಿ ವಿಶಾರದರು, ಯುದ್ಧದಲ್ಲಿ ವಾಯುವಿಗೆಣೆಯಾದ ವೇಗವುಳ್ಳವರು, ಯಾವ ಯುದ್ಧದಲ್ಲಿಯೂ ಮುಂದಾಗಿ ನುಗ್ಗುವ ಮಹೋತ್ಸಾಹವುಳ್ಳವರು. ಇಂತಹ ಐದು ಮಂದಿ ಸೇನಾಪತಿಗಳನ್ನು ಕರೆದು, ಎಲೈ ಸೇನಾಪತಿಗಳೇ, ನೀವೆಲ್ಲರೂ ನಿಮ್ಮ ನಿಮ್ಮ ಸೈನ್ಯವನ್ನು ಸೇರಿಸಿಕೊಂಡು ಗಜ ರಥ ತುರಗಾದಿ ಸಮಸ್ತ ಸಾಧನಗಳೊಡನೆ ಹೊರಟು ಹೇಗಾದರೂ ಆ ಕಪಿಯನ್ನು ಅಡಗಿಸಿಯೇ ಬರಬೇಕು ಎಂದು ಮೊದಲು ಅವರೆಲ್ಲರಿಗೂ ಒಟ್ಟಾಗಿ ಕ್ರೂರ ಶಾಸನವನ್ನು ಮಾಡಿ ತಿರುಗಿ ಅವರನ್ನು ಕುರಿತು, ಎಲೈ, ನೀವು ಆ ಕಪಿಯ ವಿಷಯದಲ್ಲಿ ಬಹಳ ಎಚ್ಚರದಿಂದಿರಬೇಕು. ನಿಮ್ಮ ಕೈಯಿಂದಾದಷ್ಟು ಪ್ರಯತ್ನಿಸಬೇಕು. ದೇಶ ಕಾಲಗಳಿಗೆ ವಿರುದ್ಧವೆಂದು ತೋರುವ ಕಾರ್ಯಕ್ಕೆ ಪ್ರಯತ್ನಿಸಬಾರದು. ಆ ಕಪಿಯು ಮಾಡುವ ಕಾರ್ಯಗಳನ್ನು ನೋಡಿದರೆ ಅದು ನಿಜವಾಗಿ ಕಪಿಯೆಂದೇ ನನಗೆ ತೋರಲಿಲ್ಲ. ಹೇಗೆ ನೋಡಿದರೂ ಅದನ್ನು ಮಹಾಬಲವುಳ್ಳ ಒಂದು ದೊಡ್ಡ ಭೂತವೆಂದೇ ಹೇಳಬೇಕಾಗಿದೆ. ಒಂದು ವೇಳೆ ಇಂದ್ರನೋ ಅಥವಾ ಬೇರೆ ಯಾರೋ ಮಹಾತಪಸ್ಸನ್ನು ಮಾಡಿ ನಮ್ಮನ್ನು ಕೊಂದು ಬರುವುದಕ್ಕಾಗಿ ಈ ದೊಡ್ಡ ಭೂತವನ್ನು ಸೃಷ್ಟಿಸಿ ಕಳುಹಿಸಿರಬಹುದು. ಮೊದಲಿನಿಂದಲೂ ನಾವೆಲ್ಲರೂ ಸೇರಿ ಎಷ್ಟೋ ಮಂದಿ ನಾಗರನ್ನು, ಯಕ್ಷರನ್ನು, ಗಂಧರ್ವರನ್ನು, ದೇವತೆಗಳನ್ನು, ಅಸುರರನ್ನು, ಮಹರ್ಷಿಗಳನ್ನು ನಾನಾ ವಿಧದಿಂದ ಪೀಡಿಸಿ ಓಡಿಸಿರುವೆವಷ್ಟೇ. ಅದಕ್ಕಾಗಿ ಅವರೆಲ್ಲರೂ ನಮ್ಮ ಮೇಲೆ ಪೂರ್ಣ ದ್ವೇಷದಿಂದ ಕಣ್ಣಿಟ್ಟು ಕಾದಿರುವರು. ನಮಗೆ ತಕ್ಕ ಪ್ರತೀಕಾರವನ್ನು ಮಾಡಬೇಕೆಂದು ಸಮಯವನ್ನು ಹುಡುಕುತ್ತಿರುವರು. ಆದುದರಿಂದ ಇದು ಅವರ ಚೇಷ್ಟೆಯೇ ಎಂಬುದರಲ್ಲಿ ಸಂದೇಹವಿರದು. ಆ ಭೂತವನ್ನು ನೀವು ಉಪಾಯದಿಂದ ಹಿಡಿಯಬೇಕು.
ಅದಕ್ಕೆ ಅಸಾಧಾರಣವಾದ ಧೈರ್ಯವು ಪರಾಕ್ರಮವು ಇರುವುದರಿಂದ ಅದನ್ನು ಭಂಗಿಸಿ ಅವಮಾನಪಡಿಸಬೇಕೆಂದರೆ ನಿಮಗೂ ಸಾಧ್ಯವಲ್ಲ. ನಾನು ಪೂರ್ವದಲ್ಲಿ ವಾಲಿಯೆಂದು, ಸುಗ್ರೀವನೆಂದು, ಮಹಾಬಲಶಾಲಿಯಾದ ಜಾಂಬವಂತನೆಂದು, ವಾನರ ಸೇನಾಧಿಪತಿಯಾದ ನೀಲನೆಂದು, ದ್ವಿವಿಧನೆಂದು ಹೆಸರುಗೊಂಡ ಮಹಾಪರಾಕ್ರಮಿಗಳಾದ ಅನೇಕ ವಾನರರನ್ನು ಇಂತಹ ಅನೇಕ ವಾನರರನ್ನು ನೋಡಿರುವೆನು. ಆದರೆ ಅವರಿಗೆ ಮಾತ್ರ ಹೀಗೆ ಭಯಂಕರವಾದ ವೇಗವು, ತೇಜಸ್ಸು, ಪರಾಕ್ರಮವು, ಬುದ್ಧಿಯು, ಬಲವು, ಉತ್ಸಾಹವು, ಕಾಮರೂಪವನ್ನು ಹೊಂದುವ ಶಕ್ತಿಯು ಇದ್ದಂತೆ ತೋರಲಿಲ್ಲ. ಆದುದರಿಂದ ಇದು ಅವರಂತೆ ಕಪಿಯಲ್ಲ, ಯಾವುದೋ ಬೇರೊಂದು ದೊಡ್ಡ ಭೂತವು ಹೀಗೆ ಕಪಿರೂಪದಿಂದ ಇಲ್ಲಿಗೆ ಬಂದಿರಬೇಕು. ನೀವು ದೊಡ್ಡ ಪ್ರಯತ್ನವನ್ನು ಮಾಡಿ ಹೇಗಾದರೂ ಅದನ್ನು ಹಿಡಿಯಬೇಕು. ಎಲೈ ವೀರರೇ, ಈ ಮೂರು ಲೋಕಗಳಲ್ಲಿರುವ ದೇವತೆಗಳು, ಅಸುರರು, ಮಾನವರು ಒಂದಾಗಿ ಸೇರಿ ದೇವೇಂದ್ರನನ್ನೇ ಮುಂದಿಟ್ಟುಕೊಂಡು ಬಂದರು ಯುದ್ಧದಲ್ಲಿ ನಮ್ಮನ್ನು ಎದುರಿಸಲಾರರು ಎಂಬುದೇನೋ ನಿಜವು. ಆದರೂ ಯುದ್ಧದಲ್ಲಿ ಜಯವೆಂಬುದು ಯಾರಿಗೂ ಸ್ಥಿರವಲ್ಲ. ನೀತಿಜ್ಞನಾದವನು ಯುದ್ಧದಲ್ಲಿ ಜಯವನ್ನು ಕೋರುವವನಾದರೆ ಮುಖ್ಯವಾಗಿ ತನ್ನನ್ನು ತಾನು ರಕ್ಷಿಸಿಕೊಳ್ಳುವುದಕ್ಕೆ ಮೊದಲು ಪ್ರಯತ್ನಿಸುತ್ತಿರಬೇಕು. ಆದುದರಿಂದ ನೀವು ಅಲ್ಲಿ ಬಹಳ ಎಚ್ಚರಿಕೆಯಿಂದಿರಬೇಕು ಗೋಕೆ ಎಂದನು. ಅವರೆಲ್ಲರೂ ಆ ರಾಜಾಜ್ಞೆಯನ್ನು ಶಿರಸ ವಹಿಸಿ ಅಗ್ನಿಯಂತೆ ಮಹಾ ತೇಜಸ್ವಿಗಳಾಗಿ ತಮ್ಮ ತಮ್ಮ ರಥಗಳನ್ನು, ಮದದಾನಗಳನ್ನು, ತೀವ್ರ ವೇಗವುಳ್ಳ ಕುದುರೆಗಳನ್ನು ಅಣಿಮಾಡಿಕೊಂಡು ಬಗೆ ಬಗೆಯ ದಿವ್ಯ ಆಯುಧಗಳನ್ನು ಹಿಡಿದು ಸಮಸ್ತ ಸೈನ್ಯಗಳೊಡನೆ ವೇಗದಿಂದ ಹನುಮಂತನಿದ್ದ ಕಡೆಗೆ ಹೊರಟರು. ಈ ವೀರ ರಾಕ್ಷಸರೆಲ್ಲರೂ ತೋಟದ ಬಾಗಿಲಿಗೆ ಬಂದೊಡನೆ ಅಲ್ಲಿ ಉದಿಸಿ ಬಂದ ಸೂರ್ಯನಂತೆ ತನ್ನ ದಿವ್ಯ ತೇಜಸ್ಸಿನಿಂದ ದೇದೀಪ್ಯಮಾನನಾಗಿ ಜ್ವಲಿಸುತ್ತಿದ್ದ ಆ ಮಹಾಕಪಿಯನ್ನು ಕಂಡರು. ಉತ್ಸಾಹದಲ್ಲಿಯೂ ಪ್ರಯತ್ನದಲ್ಲಿಯೂ ಆಕಾರದಲ್ಲಿಯೂ ಬಲದಲ್ಲಿಯೂ ವೇಗದಲ್ಲಿಯೂ ಶಕ್ತಿಯಲ್ಲಿಯೂ ಲೋಕದಲ್ಲಿಯೂ ತಾನೇ ಮೇಲೆನಿಸಿಕೊಂಡು ಲೋಕದಲ್ಲಿ ತಾನೇ ಮೇಲೆನಿಸಿಕೊಂಡು ತೋಟದ ಹೊರಬಾಗಿಲಲ್ಲಿ ಯುದ್ಧಾರ್ಥಿಯಾಗಿ ಕಾದಿದ್ದ ಆ ಕಪಿಯನ್ನು ಹೊಡೆಯಲಾರಂಭಿಸಿದರು. ಅವರಲ್ಲಿ ದುರ್ಧರನೆಂಬುವನು ಉಕ್ಕಿನಿಂದ ಮಾಡಿದ ತೀಕ್ಷ್ಣವಾದ ಐದು ಬಾಣಗಳನ್ನು ತೆಗೆದು ಹನುಮಂತನಿಗೆ ನೈದಿಲೆ ಎಸಳುಗಳನ್ನು ಮುಡಿಸುವಂತೆ ಅವನ ತಲೆಗೆ ಗುರಿಯಿಟ್ಟು ಹೊಡೆದನು. ಆ ಐದು ಬಾಣಗಳು ತಲೆಗೆ ತಾಗುವಷ್ಟರಲ್ಲಿಯೇ ಹನುಮಂತನು ವೇಗದಿಂದ ಆಕಾಶಕ್ಕೆ ಹಾರಿ ಹತ್ತು ದಿಕ್ಕುಗಳು ಮೊಳಗುವಂತೆ ಒಂದು ದೊಡ್ಡ ಸಿಂಹನಾದವನ್ನು ಮಾಡಿದನು.
ನಾಣೇರಿಸಿದ ಬಿಲ್ಲನ್ನು ಕೈಯಲ್ಲಿ ಹಿಡಿದು ರಥಾರೂಢನಾಗಿದ್ದ ದುರ್ಧರನು ಇದನ್ನು ಕಂಡು ಕೋಪಗೊಂಡು ತಾನೂ ಮೇಲೆ ಹಾರಿ ಆ ಹನುಮಂತನ ಮೇಲೆ ಇನ್ನೂ ನೂರಾರು ಬಾಣಗಳನ್ನು ಪ್ರಯೋಗಿಸಿದನು. ಶರತ್ಕಾಲದಲ್ಲಿ ವರ್ಷೋನ್ಮುಖವಾದ ಮೇಘವನ್ನು ಗಾಳಿಯು ಸುಲಭವಾಗಿ ಚದುರಿಸುವಂತೆ ಹನುಮಂತನು ಆಕಾಶದಲ್ಲಿ ತನ್ನ ಮೇಲೆ ಬಾಣವರ್ಷವನ್ನು ಕರೆಯುತ್ತಿದ್ದ ಆ ದುರ್ಧರನನ್ನು ತನ್ನ ವೇಗದಿಂದ ತಡೆದು ಬಿಟ್ಟನು. ಹಾಗಿದ್ದರೂ ದುರ್ಧರನು ಎಡೆಬಿಡದೆ ಬಾಣದಿಂದ ಪೀಡಿಸುತ್ತಿರಲು ಹನುಮಂತನು ಬಹಳ ಕೋಪಗೊಂಡು ತನ್ನ ದೇಹವನ್ನು ಮತ್ತಷ್ಟು ದೊಡ್ಡದಾಗಿ ಬೆಳೆಸಿ ದೊಡ್ಡ ಯುದ್ಧವನ್ನು ಆರಂಭಿಸಿದನು. ಆಮೇಲೆ ಹನುಮಂತನು ಮಹಾವೇಗದಿಂದ ಥಟ್ಟನೆ ಬಹುದೂರಕ್ಕೆ ಮೇಲೆ ಹಾರಿ ಬೆಟ್ಟದ ಮೇಲೆ ಬೀಳುವ ಭರಸಿಡಿಲಿನಂತೆ ದುರ್ಧರನ ರಥದ ಮೇಲೆ ಬಿದ್ದನು. ಆಗಲೇ ದುರ್ಧರನ ರಥಕ್ಕೆ ಕಟ್ಟಿದ ಎಂಟು ಕುದುರೆಗಳು ನಜ್ಜುಗುಜ್ಜಾಗಿ ಬಿದ್ದವು. ಅದರ ನೊಗವು ಮುರಿಯಿತು, ಅದರ ಅಚ್ಚು ತುಂಡಾಗಿ ಬಿದ್ದಿತು. ಆಗಲೇ ದುರ್ಧರನು ಪ್ರಾಣವನ್ನು ಬಿಟ್ಟು ನೆಲಕ್ಕುರುಳಿದನು. ಹೀಗೆ ದುರ್ಧರನು ಸತ್ತು ಬಿದ್ದುದನ್ನು ಕಂಡು ವಿರೂಪಾಕ್ಷ ಯೂಪಾಕ್ಷರೆಂಬ ಸೇನಾಪತಿಗಳಿಬ್ಬರು ಬಹಳ ಕೋಪಗೊಂಡು ಏಕಕಾಲದಲ್ಲಿ ಆಕಾಶಕ್ಕೆ ಹಾರಿದರು. ಅವರಿಬ್ಬರು ತಟ್ಟನೆ ಮೇಲೆ ಹಾರಿ ಅಂತರಿಕ್ಷದಲ್ಲಿದ್ದ ಮಹಾಬಾಹುವಾದ ಹನುಮಂತನ ಎದೆಯನ್ನು ತಾವು ತಾವು ಹಿಡಿದಿದ್ದ ಕಬ್ಬಿಣದ ಒನಕೆಗಳಿಂದ ಪ್ರಹರಿಸಿದರು. ಬಲಾಢ್ಯನಾದ ಹನುಮಂತನಾದರೂ ಗರುಡನಂತೆ ಮಹಾಪರಾಕ್ರಮವುಳ್ಳವನಾದುದರಿಂದ ವೇಗದಿಂದ ಅವರಿಬ್ಬರ ಶಕ್ತಿಯನ್ನು ಅಡಗಿಸಿ ತಿರುಗಿ ಭೂಮಿಗಿಳಿದು ಸಮೀಪದಲ್ಲಿ ಬೆಳೆದಿದ್ದ ಒಂದು ಸಾಲವೃಕ್ಷವನ್ನು ಕಿತ್ತುಕೊಂಡು ಅದರಿಂದ ಆ ರಾಕ್ಷಸರಿಬ್ಬರನ್ನು ಅಪ್ಪಳಿಸಿ ಕೊಂದು ಬಿಟ್ಟನು. ಹೀಗೆ ಆ ಮೂವರು ರಾಕ್ಷಸ ಸೇನಾಪತಿಗಳು ಹನುಮಂತನ ಕೈಗೆ ಸಿಕ್ಕಿ ಹತರಾದುದನ್ನು ಕಂಡು ಪ್ರಘಸನೆಂಬ ನಾಲ್ಕನೆಯ ಸೇನಾಪತಿಯು ಮಹಾವೇಗದಿಂದ ಬಂದು ಆಂಜನೇಯನನ್ನು ಎದುರಿಸಿದನು. ಇಷ್ಟರಲ್ಲಿ ಭಾಸಕರ್ಣನೆಂಬ ಐದನೆಯ ಸೇನಾಪತಿಯು ಕೂಡ ಬಹಳ ಕುಪಿತನಾಗಿ ಶೂಲವನ್ನೆತ್ತಿಕೊಂಡು ಮತ್ತೊಂದು ಕಡೆಯಿಂದ ಯಶಸ್ವಿಯಾದ ಆ ವಾನರೋತ್ತಮನ ಮೇಲೆ ಬಿದ್ದನು. ಅತ್ತಲಾಗಿ ಪ್ರಘಸನು ತೀಕ್ಷ್ಣವಾದ ಪಟ್ಟಸವನ್ನು, ಇತ್ತಲಾಗಿ ಭಾಸಕರ್ಣನು ಶೂಲವನ್ನು ಹಿಡಿದು ಬಂದು ಇವರಿಬ್ಬರು ಏಕಕಾಲದಲ್ಲಿ ಹನುಮಂತನನ್ನು ಎದುರಿಸಿ ನಿಂತರು. ಇವರಿಬ್ಬರೂ ಸೇರಿ ಎರಡೂ ಕಡೆಯಿಂದಲೂ ಹೊಡೆಯುತ್ತಿರಲು ಹನುಮಂತನು ಗಾಯಗಳ ರಕ್ತದಿಂದ ತೊಯ್ದ ಕೂದಲುಳ್ಳವನಾಗಿ ಬಾಲ ಸೂರ್ಯನಂತೆ ಕಾಣುತ್ತಿದ್ದನು. ಆಮೇಲೆ ಹನುಮಂತನು ಅತ್ಯಾಕ್ರೋಶಗೊಂಡು ಅನೇಕ ಮೃಗಗಳಿಂದಲೂ ಸರ್ಪಗಳಿಂದಲೂ ವೃಕ್ಷ ಸಮೂಹಗಳಿಂದಲೂ ತುಂಬಿದ ಒಂದು ಪರ್ವತ ಶಿಖರವನ್ನೇ ಕೈಯಿಂದ ಕಿತ್ತು ತಂದು ಅದರಿಂದ ಆ ರಾಕ್ಷಸರಿಬ್ಬರನ್ನು ಒಂದೇ ಪ್ರಹಾರಕ್ಕೆ ಕೊಂದು ಕೆಡಕಿದನು. ಅವರಿಬ್ಬರ ದೇಹಗಳು ಅದರಿಂದ ಛಿನ್ನ ಭಿನ್ನಗಳಾಗಿ ಬಿದ್ದವು. ಹೀಗೆ ಹನುಮಂತನು ಆ ಐದು ಮಂದಿ ಸೇನಾಪತಿಗಳನ್ನು ಕೊಂದ ಮೇಲೆ ಅಲ್ಲಲ್ಲಿ ಉಳಿದಿದ್ದ ಇತರ ಸೈನ್ಯಗಳನ್ನು ಕೊಲ್ಲುತ್ತಾ ಬಂದನು.
ಆ ಮಹಾಕಪಿಯು ಅಲ್ಲಿ ಕುದುರೆಗಳಿಂದ ಕುದುರೆಗಳನ್ನು, ಆನೆಗಳಿಂದ ಆನೆಗಳನ್ನು, ಭಟರಿಂದ ಭಟರನ್ನು, ರಥದಿಂದ ರಥಗಳನ್ನು ಬೀಸಿ ಬಡಿದು ಇಂದ್ರನು ದೈತ್ಯರನ್ನು ಕೊಂದಂತೆ ಸಮಸ್ತ ಸೇನೆಯನ್ನು ನಿಶೇಷವಾಗಿ ನಾಶ ಮಾಡಿದನು. ಹೀಗೆ ಸತ್ತು ಬಿದ್ದ ಕುದುರೆಗಳಿಂದಲೂ ಆನೆಗಳಿಂದಲೂ ಹೆಚ್ಚು ಮುರಿದ ರಥಗಳಿಂದಲೂ ಹತರಾದ ರಾಕ್ಷಸ ಭಟರಿಂದಲೂ ಆ ರಣಭೂಮಿಯೆಲ್ಲವೂ ದಟ್ಟವಾಗಿ ತುಂಬಿ ನಡೆಯುವುದಕ್ಕೂ ದಾರಿಯಿಲ್ಲದಂತೆ ಮಹಾಭಯಂಕರವಾಗಿತ್ತು. ಹೀಗೆ ಮಹಾವೀರನಾದ ಆ ಹನುಮಂತನು ವೀರರಾದ ಆ ಐದು ಮಂದಿ ಸೇನಾಪತಿಗಳನ್ನು ಅವರವರ ಸೈನ್ಯಗಳೊಡನೆಯೇ ವಾಹನಗಳೊಡನೆಯೂ ನಿಶೇಷವಾಗಿ ಕೊಂದು ತಿರುಗಿ ತೋರಣದ ಬಾಗಿಲಿಗೆ ಬಂದು ಪ್ರಜಾಕ್ಷಯವನ್ನು ಮಾಡಿ ಬಳಲಿ ಬಂದು ನಿಂತಿರುವ ಯಮನಂತೆ ಕಾಣುತ್ತಿದ್ದನು. ಇಲ್ಲಿಗೆ ನಲವತ್ತಾರನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.